Hi guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಜಸ್ಟ್ ಇವಾಗ ಟೈಮ್ ಆಗ್ತಾಯಿದೆ ಎರಡು ಗಂಟೆ. ಬ್ಯಾಗ್ ನೋಡಿ ಪ್ಯಾಕ್ ಆಗಿದೆ. ಎಲ್ಲಿಗೆ ಹೋಗ್ತಾ ಇದ್ದೀವಿ? ನಾನು ಹೋಗ್ತಾ ಇದ್ದೀನಿ ಅಮ್ಮನ ಮನೆಗೆ. ಎಷ್ಟು ದಿನ ಉಳಿಲಿಕ್ಕೆ ಹೋಗ್ತೀನಿ ಏನು ಅವೆಲ್ಲ ಏನು ಕೂಡ ಗೊತ್ತಿಲ್ಲ. ಅಲ್ಲಿ ಹೋದ ನಂತರನೇ ಡಿಸೈಡ್ ಆಗೋದು ಎಷ್ಟು ದಿನ ಉಳಿಯೋದು ಅಂತ. ಬಟ್ ತುಂಬಾ ಲಗೇಜ್ ಎಲ್ಲ ಪ್ಯಾಕ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಇದು ನೋಡಲಿಕ್ಕೆ ತುಂಬ ಚಿಕ್ಕದಾಗಿ ಕಾಣಿಸುತ್ತೆ, ಬಟ್ ತುಂಬ ಅಂದರೆ ತುಂಬಾ ದೊಡ್ಡದಾಗಿದೆ. ಹಾಗೆ ಮಗಳಿಗೆ ಸ್ನಾನ ಮಾಡಿಸಿ ನಿದ್ದೆ ಮಾಡಿಸಿದ್ದೆ. ಅವಳು ಏನು ಮಾಡಿದರೂ ಕೂಡ ನಿದ್ದೆ ಮಾಡ್ತಾ ಇಲ್ಲ. ಇವಾಗ ಟೈಮು ಎರಡು ಗಂಟೆ. ಆ್ಯಕ್ಚುಲಿ ನಾನು ಹೋಗೋದು ನಾಲ್ಕು ಗಂಟೆ ಆಗಿತ್ತು. ಹಾಗೆ ಅವಳು ಕೂಡ ನಿದ್ದೆ ಮಾಡ್ತಾ ಇಲ್ಲ. ಸೊ ಮನೇಲಿ ಏನು ಮಾಡೋದು, ಹೊರಡೋದು ಒಳ್ಳೇದಲ್ವಾ? ಸೊ ಹಾಗಾಗಿ ಇವಾಗ ರೆಡಿಯಾಗಿ ಹೊರಡ್ತೀವಿ ಮನೆಗೆ. ಅಲ್ಲಿ ಹೋದ ನಂತರ ನಿಮಗೆ ನಾನು ಸಿಗ್ತೀನಿ. ಮಗಳಿಗೂ ಕೂಡ ರೆಡಿ ಆಗಬೇಕು, ಮಾಡಿಸ್ಬೇಕು. ನಾನು ಕೂಡ ರೆಡಿ ಆಗ್ತೀನಿ. ಹಾಗೆ ಅತ್ತೆಯವರು ಬಸ್ ಸ್ಟ್ಯಾಂಡ್ ಹತ್ರ ಕಳಿಸ್ಕೊಡ್ತಾರೆ. ನಂತರ ಅಲ್ಲಿಂದ ನೋಡಬೇಕು, ಅಮ್ಮ ಬರ್ತಾರೆ ಅಥವಾ ಅಪ್ಪ ಬರ್ತಾರೆ ಪಿಕಪ್ ಮಾಡಲಿಕ್ಕೆ ಅಂತ ನೋಡಬೇಕು. ಆನಂತರ ಗೊತ್ತಾಗುತ್ತೆ.
ಬಸ್ಸಲ್ಲಿ ಹತ್ತಿದ್ದೀನಿ, ಫುಲ್ ಸೀಟ್ ಖಾಲಿ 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 ಇದೆ. ಹಾಗೆ ಬ್ಯಾಗ್ ಕೂಡ ಇಟ್ಕೊಂಡಿದ್ದೀನಿ. ಹಾಗೆ ನಾನು ಮಗಳು ಆರಾಮಾಗಿ ಕೂತ್ಕೊಂಡಿದ್ದೀವಿ. ಸ್ಪೆಷಲ್ ಗಾಡಿ ಮಾಡಿದಾಗೇ ಫೀಲ್ ಆಯಿತು.
ಮಾಡಲಿಕ್ಕೆ ಯಾರು ಬಂದಿದ್ದಾರೆ ನೋಡಿ, ಇವ ಹಾಗೂ ಕನಿಷಾ. ಹಾಗೆ ಮೇಲ್ಗಡೆ ಬಂದಿದ್ರು ಪಿಕಪ್ ಮಾಡಲಿಕ್ಕೋಸ್ಕರ ಅಂತ. ಹಾಗೆ ತುಂಬ ವೇಟ್ ಇದೆಯಲ್ವಾ ಬ್ಯಾಗ್, ಹಾಗಾಗಿ ಅವಳಿಗೆ ಕರೆದದ್ದು. ಹಾಗೆ ಮನೇಲಿ ಜಾಕ್ಸನ್ ಇಲ್ಲ, ಹಾಂ ಕನಿಷಾ ಒಬ್ಬಳೇ ಬಂದಿದ್ದಾಳಂತೆ. ಸ್ಪೆಷಲ್ ಇದೆ ನಾಳೆ ನಮ್ಮ ಮನೆಯಲ್ಲಿ. ಸೊ ಹಾಗಾಗಿ ನಾನಿವತ್ತು ಬಂದದ್ದು. ಯಾವತ್ತ ಪಾವು ಬಿತ್ತು.
ಜಾಸ್ಲಿನ್ ಮಾಮ ಕೂಡ ಬಂದಿದ್ದ. ಜೋರು ಮಳೆ ಬೀಳ್ತಾ ಇತ್ತು, ಹಾಗಾಗಿ
कोण ते?
ಜಾಸ್ಲಿನ್.
कोणाले जसलीन?
मागेल ते
तुक पळय पळय.
जसलीन तू कोणाले? आमगे जसलीन.
ವೆಜಿಟೇಬಲ್ಸ್ ಎಲ್ಲ ಕಟಿಂಗ್ ಆಗ್ತಾ ಇದೆ. ನಾನು ಕೂಡ ಹೆಲ್ಪ್ ಮಾಡ್ತಾ ಇದ್ದೀನಿ. ಸ್ವಲ್ಪ ವಿಡಿಯೋನ ತಗೊಳ್ಳುವ ಅಂತ ನಂತರ ಫುಲ್ ಕೆಲಸ ಮಾಡ್ಕೊಳ್ತೀನಿ. ಸ್ಟಾರ್ಟಿಂಗಲ್ಲೇ ವಿಡಿಯೋ ತಗೊಂಡೆ.
ಬಂದ ತಕ್ಷಣವೇ onion, coriander, mint, cabbage, capsicum ಅವೆಲ್ಲ ಕ್ಲೀನ್ ಮಾಡಿದ್ರು. Because ಯಾತಕ್ಕೋಸ್ಕರ ಕ್ಲೀನ್ ಮಾಡ್ತೀವಿ ಅಂತ ಹೇಳಿದ್ರೆ, ನಾಳೆ ನಮ್ಮ ಮನೆಯಲ್ಲಿ ಪಾರ್ಟಿ ಇದೆ, ಹುಟ್ಟುಹಬ್ಬ, ಕ್ರಿಸ್ಟನ್ನ ಹುಟ್ಟುಹಬ್ಬ. ನಾವೆಲ್ಲರೂ ಬಂದಿದ್ದೀವಿ, ಬಟ್ ಕ್ರಿಸ್ಟನ್ ಇನ್ನೂ ತನಕ ಬಂದಿಲ್ಲ, ಬರ್ಡೇ ಬಾಯ್ ಇನ್ನೂ ತನಕ ಬಂದಿಲ್ಲ. ಹಾಗೆ ಬರ್ತಾರೆ ಸ್ವಲ್ಪ ಹೊತ್ತಲ್ಲಿ, ಮೇ ಬಿ ಎರಡು ಗಂಟೆ ಏನೋ ಹೊರಡೋದು. ಅಲ್ಲಿಂದ ಧರ್ಮಸ್ಥಳದಿಂದ ಬರೋದಲ್ವ ಅವರು, ಮಡಂತ್ಯಾರ್, ಮ್ಯಾಂಗ್ಳೂರು ಮಡಂತ್ಯಾರ್. ಹಾಗೆ ಅಲ್ಲಿಂದ ಬರಲಿಕ್ಕೆ ಇಲ್ಲಿ ತುಂಬಾ ದೂರ ಆಗುತ್ತೆ. ಸೊ ಆರಾಮಾಗಿ ಅವರು ಬರ್ತಾರೆ. ಹಾಗೆ ಕಲ್ಲಂಗಡಿ ಅನ್ನ ಕಟ್ ಮಾಡಿದ್ದೆ, ಮಕ್ಕಳು ಹೊರಗಡೆ ತಿಂತಾ ಇದ್ದಾರೆ. ಬರೇ ಮೈ ಗೋಡಸ ನಾನಿಲ್ಲಿ ತಿಂತಾ ಇದ್ದೀನಿ.
ಹೇ ಕಾಳಿಂಗ್ ಕವನ ಅಂದೆ.
ಮಾ ಚಾಪಿನ.
ಬ್ರೆಸ್ಲೈಟ್ ಮಾಡ್ತಾರಂತೆ ಇದರಿಂದ. ಹಾಗೆ ಯಾವ ಥರ ಬೇಕು ಆ ಥರ ಬ್ರೆಸ್ಲೈಟ್ ಮಾಡ್ಬೋದು. ಜಸ್ಲಿನ್ ಫುಲ್ ಸ್ಪೆಲ್ಲಿಂಗ್ ಇಲ್ಲ ಆಗಿತ್ತು. ಹಾಗೆ ಜೆ ಎ ಜಡ್ ಹಾಕಿ ಆಚೆ ಈಚೆ ಎಲ್ಲ ಏನಾದರೂ ಏನಂತಾರೆ ಮಣಿಗಳೆಲ್ಲ ಇಟ್ಟು ಸ್ಟಾರ್ಸ್ ಎಲ್ಲ ಇಟ್ಟು ಹೇಗೆ ಕಾಣಿಸುತ್ತೆ ಅಂತ ಸೈಡಲ್ಲಿ ಇಟ್ಟಿದ್ದೀನಿ. ಇದು ಜಾಸ್ಲಿನ್ಗೋಸ್ಕರ ನಾನು ಮಾಡ್ತಾ ಇರೋದು. ಹಾಗೆ ನೋಡೋಣ ಬ್ರೆಸ್ಲೈಟ್ ಯಾವ ಥರ ಬರುತ್ತೆ ಜಾಸ್ಲಿನದಂತ. ಇವಾಗ ಮಾಡಾಯಿತು ನೋಡಿ. ಮಂಗಳೂರಿಂದ ಅಕ್ಕ ಕೂಡ ಬಂದು ಎಷ್ಟೆಲ್ಲ ಲಗೇಜ್ ತೊಗೊಂಡು ಬಂದಿದ್ದಾಳೆ ನೋಡಿ. ಯಾವತ್ತೂ ಕೂಡ ಹಾಗೆ ಅವಳು ಅಷ್ಟೆಲ್ಲ ಹೊತ್ಕೊಂಡು ಬರ್ತಾಳೆ, ಹಾಗೆ ಹೊತ್ಕೊಂಡು ಹೋಗ್ತಾರೆ. ಕಾರಿಂದ ಬರೋದಲ್ವ, ಎಷ್ಟೇ ತೊಗೊಂಡು ಬಂದಿದ್ರು ಕೂಡ ನೋ ಪ್ರಾಬ್ಲಮ್.
ಜೋ ಜೋ ರಡನಕ ರಡನಕ ಶಾಂಗ್ ರಡನಕ ಬೈ ಶಾಂಗ್ ಶಾಂಗ್.
ಮ್ಯಾಂಗ್ಳೂರ್ ಅಕ್ಕನ ಮನೆಯಲ್ಲಿ ತುಂಬಾ ಅರಿಶಿನದ ಎಲೆ ಆಗುತ್ತೆ. ಹಾಗೆ ಅದರ ಎಲೆಯ ಕಡಬನ್ನು ಮಾಡಲಿಕ್ಕೋಸ್ಕರ ತೊಗೊಂಡು ಬಂದಿದ್ದಾಳೆ. ಇಷ್ಟೆಲ್ಲ ತೊಗೊಂಡು ಬಂದಿದ್ದಾಳೆ, ತೊಳೆದು ಇವಾಗ ಒರೆಸಿ ಆಯಿತು. ಹಾಗೆ ಮತ್ತಿಷ್ಟಿದೆ, ಅವೆಲ್ಲ ನಾನು ಸೈಡಲ್ಲಿ ಇಟ್ಟಿದ್ದೀನಿ, ನನ್ನ ಹತ್ರ ಮತ್ತೆ ಆಗಲ್ಲ ಒರೆಸ್ಲಿಕ್ಕೆ ಇಡಲಿಕ್ಕೆ ಅಂತ. ಹಾಗೆ ನಾವು ಪತೋಳಿ ಅಂತ ಹೇಳೋದು ಇದಕ್ಕೆ. ಎಲ್ಲ ಹಿಟ್ಟೆಲ್ಲ ಹಾಕಿ ಈ ಥರ ರೆಡಿ ಮಾಡ್ತಾಯಿದ್ವಿ. ತುಂಬಾ ಮಾಡ್ತಾಯಿದ್ವಿ because ನಾಳೆ ಬ್ರೇಕ್ಫಾಸ್ಟಿಗೆ ಇದೆ. ಹಾಗೆ ತುಂಬ ಟೈಮ್ ಆಯಿತು ಇವೆಲ್ಲ ಮಾಡಲಿಕ್ಕೆ. ಹಾಗೆ ಎಲ್ಲ ಹಿಟ್ಟು ಹಾಗೆ ಹೂರಣ ರೆಡಿ ಮಾಡಿ ಇಟ್ಟದ್ದು. ಹಾಗೆ ಬೇಗ ಬೇಗ ಮಾಡ್ತೀವಿ.
ಪತೋಳಿ ಮಾಡಿ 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 ಕೈ ಮುಗಿಯೋ ರೊಟ್ಟಿ ಅಂತ ಹೇಳ್ತಾರೆ. ಇದನ್ನ ಮಾಡಿ ಮಾಡಿ ಎಲ್ಲ ಸೊಂಟನೇ ಹೋಯ್ತು, ಅಷ್ಟು ಮಾಡಿದ್ವಿ. ತುಂಬ ಅಂದರೆ ತುಂಬಾನೇ ಆಗಿದೆ. ಎಲ್ಲ ಇದಕ್ಕೆ ಸ್ಟಫಿಂಗ್ ಹಾಕಲಿಕ್ಕೆ ಇದೆ, ಮತ್ತು ಬೇಯಿಸ್ತಾ ಕೂಡ ಇದ್ದಾರೆ. ಅಲ್ಲಿ ಆಲ್ರೆಡಿ ಬೇಯಲಿಕ್ಕೆ ಇಟ್ಟಿದ್ದಾರೆ ದೊಡ್ಡ ಪಾತ್ರೆಯಲ್ಲಿ. ಹಾಗೆ ಕೌಂಟಿಂಗ್ ಮಾಡಿಲ್ಲ ಗಡಿಬಿಡಿಯಲ್ಲಿ, ಮಾಡಿದರೆ ಸಾಕಾಗಿತ್ತು, ಆಗಿದ್ರೆ ಸಾಕಾಗಿತ್ತು. ಅಷ್ಟು ಪಟ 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 ಅಂತ ಮಾಡಿದ್ವಿ. ಟೈಮ್ ಇವಾಗ ಎಷ್ಟಾಗ್ತಾ ಇದೆ ಗೊತ್ತಿಲ್ಲ, ಊಟ ಮಾಡಲಿಕ್ಕಿದೆ. ಹಾಗೆ ಮಗಳು ಸುಮ್ಮನೆ ಇದ್ದಾಳೆ ನೋಡಿ, ಎಲ್ಲ ಆಟಾಡ್ತಾ ಇದ್ದಾಳೆ ಕೋಣೆಯಲ್ಲಿ, ಕಾಣಿಸ್ತಾ ಇರ್ಬೋದು ನಿಮಗೆ.
ಒಂದು ಟ್ರಿಪ್ಪು ಬೇಯಿಸಲಿಕ್ಕೆ ಇಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಅಷ್ಟು ದೊಡ್ಡ ಪಾತ್ರೆಯಲ್ಲಿ ನಾವು ತಂದೂರು ಅಂತ ಹೇಳ್ತೀವಿ. ಹಾಗೆ ಮತ್ತೊಂದು ಟ್ರಿಪ್ ಮಾಡಬೇಕು. ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ವಿ. ಹಾಗೆ ಊಟ ಕೂಡ ಆಯಿತು. ಇವಾಗ ನಿದ್ದೆ ಮಾಡೋ ಟೈಮು. ಹಾಗೆ ತುಂಬ ಟೈಮ್ ಆಗ್ತಾ ಇದೆ. ಹಾಗೆ ಬೆಳಗ್ಗೆ ಕೂಡ ಏಳಲಿಕ್ಕಿದೆ.
ಕಂಚೆ ಡೆಕೋರೇಷನ್ ಕ್ರಿಸ್ಟಲ್.
ನೀತಾ
ಗಾಯ್ಸ್, ಇಷ್ಟು ರಾತ್ರಿ ಇದೆ ಆದರೂ ಸಹ, ಸಾರಿ ಕತ್ಲೆ ಇದೆ ಆದರೂ ಸಹ ಯಾಕೆ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದೀನಿ ಅಂತಾರ. ಆ್ಯಕ್ಚುಲಿ ಟೈಮ್ ಇವಾಗ ಐದೂವರೆ ಆಗಿದೆ. ನಾನು ಇವಾಗ ಜಸ್ಟ್ ಏನಂತಾರೆ ಪೌಡ್ರೆಲ್ಲ ಹಚ್ಚಿ ಒಂದು ಲಿಪ್ಸ್ಟಿಕ್ ಅಂತ ಹಚ್ಕೊಂಡಿದ್ದೀನಿ. ಹಾಗೆ ಇವಾಗ ರೆಡಿ ಆಗಲಿಕ್ಕಿದೆ ಪೂಜೆಗೆ ಹೋಗಲಿಕ್ಕೆ. ಇವತ್ತು ಸಂಡೇ, ಹಾಗಾಗಿ ಹಾಗೆ ಇವತ್ತು ಬರ್ಡೇ ಕೂಡ ಕ್ರಿಸ್ಟರದ್ದು. ಬೆಳಿಗ್ಗೆ ಎದ್ದು ವಿಶ್ ಕೂಡ ಮಾಡಿದೆ. ಅವನು ಕೂಡ ಎದ್ದಿದ್ದಾನೆ, ತುಂಬ ಎಕ್ಸೈ ಎಕ್ಸೈಟೆಡ್ ಆಗಿದ್ದಾನೆ. ಮಗಳು ಕೂಡ ಎದ್ದಿದ್ದಾಳೆ. ಹಾಗೆ ಅವಳಿಗೂ ಕೂಡ ರೆಡಿ ಆಗಬೇಕು, ಮಾಡಿಸ್ಬೇಕು, ನಾನು ಕೂಡ ರೆಡಿ ಆಗಬೇಕು. ಸೊ ಟೈಮ್ ಆಗುತ್ತಲ್ವ, ಏಳು ಗಂಟೆಗೆ ಪೂಜೆ. ಹಾಗೆ ಇಲ್ಲಿಂದ ನಾವು ಆರೂವರೆಗೆ ಇಲ್ಲಿಂದ ಹೊರಡಬೇಕು, because ತುಂಬಾ ದೂರ ಆಗುತ್ತೆ.
ಚರ್ಚ್ ನನ್ನ ತಾಯಿ ಮನೆಯಲ್ಲಿ. ಸೊ ಹಾಗಾಗಿ ರೆಡಿಯಾಗಿ ಹೋಗ್ತೀವಿ. ಮಳೆ ಬೀಳ್ತಾ ಇದೆ ಜೋರಾಗಿ, ನೋಡ್ತಾ ಇರ್ಬೋದು. ಇವಾಗ ಸ್ವಲ್ಪ ಕಡಿಮೆ ಇದೆ, ಆದರೂ ಸಹ ಮಳೆ ಬೀಳ್ತಾನೇ ಇದೆ, ನೋಡ್ತಾ ಇರ್ಬೋದು. ಆ ಕತ್ಲೆಯಲ್ಲಿ ನಿಮಗೆ ಕಾಣಿಸ್ತಾ ಇಲ್ಲ ಸರಿಯಾಗಿ, ಹಾಗೆ ಅದೊಂದು ಪ್ರಾಬ್ಲಮ್, ಹೇಗೆ ಹೋಗೋದು ಅಂತ. ಕಾರಿಂದಾನೇ ಹೋಗ್ತೀವಿ ಮೇ ಬಿ, ನಡ್ಕೊಂಡಂತೂ ಹೋಗಲ್ಲ, ಭಾವನ ಕಾರ್ ಉಂಟಲ್ವ, ಅದರಿಂದ ಹೋಗೋದು. ಕ್ರಿಸ್ಟನ್ ಬರ್ಡೇ ಇವತ್ತು, ಹಾಗೆ ತುಂಬ ಸ್ಪೆಷಲ್ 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 ಡೇ ಇವತ್ತಿನ ದಿನ.
ಮ್ಯಾಟ್ರಸ್ ಹಾಲಲ್ಲಿ ಹಾಕಿ ಮಲಗಿದ್ದೆ. ರಾತ್ರಿ ಟೈಮಲ್ಲಿ ಮಗಳು ಎದ್ದು ಎಚ್ಚರ ಆಗಿ ಒಂದು ರೌಂಡ್ ಹಾಕಿ ಬರ್ತಾಳೆ, ಸೊ ಸೇಫ್ ಅಲ್ಲ, ಹಾಗಾಗಿ ಮ್ಯಾಟ್ರಸ್ ಮೇಲೇ ಮಲಗೋದು.
ಅದ್ವಿ ಕ್ರಿಸ್ಟನ್ ನೋಡಿ ಬರ್ಡೇ ಬಾಯ್ ದಾಖಿ ಮತ್ತೆ ಉಸ್ತರ್ ಕಶಸ ವಾ ಮತ್ತವಳು ನೋಡಿ ಹಸ್ಬೆಂಡ್ ಮ್ಯಾಚ್ ಆಗ್ತಾ ಇದೆ. ಅಯ್ಯೋ ರೆಡಿ ಆದ್ವಿ. ಯಾಕೆ ಪುರ. ಇವಾಗ ಪೂಜೆಗೆ ಹೋಗ್ತೀವಿ ನಾವು, ಪೂಜೆಗೆ ಹೋಗ್ತೀವಿ ನಾವು. ಇವಾಗ ಮಳೆ ಸ್ವಲ್ಪ ನಿಂತಿದೆ, ಅಷ್ಟೊಂದು ನಿಂತಿಲ್ಲ, ಆದರೂ ಸಹ ಬೇಗ ಬೇಗ ಹೊರಡೋದು. ಟೈಮ್ ಇವಾಗ ಆಗ್ತಾ ಇದೆ ಆರು ಹತ್ತು ಆಗಿದೆ. ಏಳು ಗಂಟೆಗೆ ಪೂಜೆ, ಮತ್ತು ಕೂಡ ತುಂಬ ಟೈಮ್ ಇದೆ. ಅಪ್ಪ ಇವಾಗಲೇ ಹೊರಡಿ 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 ಹೊರಡಿ, ಮಳೆ ಸ್ಟಾಪ್ ಇದ್ದಾಗಲೇ ಅಂತ ಹೇಳ್ತಾ ಇದ್ದಾರೆ. ಅಂಕಲ್ ಕಶ sir, happy birthday, welcome.
Hi sir.
Hi ಮಾಡ್ಬಿಟ್ಟು
Hi sir, good morning sir.
ಇವಾಗ ಸ್ವಲ್ಪ ಬೆಳಕಾಗಿದೆ, ಹೊರಡ್ತೀವಿ. ಟೈಮ್ ಇನ್ನೂ ತನಕ ಆಗಿಲ್ಲ, ಬೇಗನೆ ಹೋಗಿ ರೀಚ್ ಆಗ್ತೀವಿ.
ಇವಾ
ಬಟ್ ಇವಾಗ ಸ್ವಲ್ಪ ಮಳೆ ಸ್ವಲ್ಪ ಸ್ಟಾಪ್ ಆಗಿದೆ, ಸೊ ಹಾಗಾಗಿ ಹೊರಡುವ ಅಂತ. ಹಾಗೆ ಮಕ್ಕಳು ಕೂಡ ರೆಡಿ ಆಗಿದ್ದಾರೆ. ಮೂರು ಜನ ಮಕ್ಕಳು ಕೈ ಹಿಡ್ಕೊಂಡು ಘಟ್ಟವನ್ನು ಹತ್ತಾ ಇದ್ದಾರೆ. ತುಂಬಾನೇ ದೊಡ್ಡ ಘಟ್ಟ ಇದು, ಸಾಕು ಸಾಕು ಹೋಗತ್ ಆಗೋಗುತ್ತೆ. ಹಾಗೆ ಎತ್ಕೊಳ್ಳಿ ಅಂತ ಹೇಳ್ತಾ ಇದ್ರು, ಎತ್ಕೊಂಡಿಲ್ಲ.
ಪೂಜೆ ಕಂಪ್ಲೀಟ್ ಆಯಿತು. ನಮ್ಮ ಟೀಮ್ ಹೋಗ್ತಾ ಇದೆ. ಬರ್ಡೇ ವಿಶ್ ಕೂಡ ಮಾಡಿದರು. ಹಾಗೆ ಎಲ್ಲರಿಗೂ ಚಾಕ್ಲೇಟ್ ಕೊಟ್ಟರು, ಎರಡೆರಡು ಚಾಕ್ಲೇಟ್. ತುಂಬ ಚೆನ್ನಾಗಿತ್ತು. ನಾನು ತಿಂದಿಲ್ಲ ಆ ಚಾಕ್ಲೇಟ್, ನಾನು ತಿಂದಿದ್ದೀನಿ ಮೊದಲು ಸಹ. ಹಾಗೆ ಇವಾಗ ಹೊರಡೋದು ಸೀದಾ ಮನೆಗೆ. ಗೊತ್ತಿಲ್ಲ ಮಧ್ಯದಲ್ಲಿ ನಿಲ್ಲಿಸ್ತಾರೋ ಏನೋ ಅಂತ. ಗಾಡಿ ಫುಲ್ಲು ನೋಡಿ ಗ್ರೀನರಿ ಗ್ರೀನರಿ ಸಖತ್ತಾಗಿ ಕಾಣಿಸುತ್ತೆ, ಫುಲ್ ಗ್ರೀನರಿ. ಹಾಗೆ ಒಂಬತ್ತು ಗಂಟೆ ಆಯ್ತು ಇವಾಗ ಟೈಮ್. ಮನೆಗೆ ರೀಚ್ ಆಗಲಿಕ್ಕೆ ಒಂಬತ್ತುವರೆ ಆಗುತ್ತೆ. ನಂತರ ಅಡುಗೆ ತಯಾರಿ, ಚಿಕ್ಕದಾಗಿ ಬರ್ಡೇ ಪಾರ್ಟಿ ಉಂಟು. ಹಾಗೆ ನೆಂಟರು ಕೂಡ ಬರ್ತಾರೆ, ಸೊ ಅದಕ್ಕೋಸ್ಕರ ಪ್ರಿಪರೇಷನ್ ನಡೆಯುತ್ತೆ.
ಭಾವನವರು ಗಾಡಿ ಓಡಿಸಿ ತುಂಬ ವರ್ಷನೇ ಆಯಿತು, ಇನ್ನು ತನಕ ಎಲ್ ಬೋಲ್ಡ್ ಇದೆ, ತೆಗಿಲೇ ಇಲ್ಲ. ಎಲ್ ಬೋಲ್ಡ್ ಕಿತೆ ಅಸ್ತು ಜನಿತ ಹಾಕತ್ರ ಗಾಯ್ಲಲ್ಲ, ಜನಿತಿಗೋಸ್ಕರ ಹಾಕೋದು. ಇವಾಗ ಅವಳು ಓಡಿಸಲ್ಲ, ಭಾವನವರು ಮಾತ್ರ ಓಡಿಸ್ತಾರೆ.
ಬ್ರೇಕ್ಫಾಸ್ಟ್ ಟೈಮ್ ಪತೋಳಿ ಅರಿಶಿನ ಎಲೆಯಿಂದ ಮಾಡಿದಂತಹ ಕಡುಬು ಕೂಡ ಅಂತ ಹೇಳ್ತಾರೆ. ತುಂಬ ಸಲ ನಾನು ಹೇಳಿದ್ದೀನಿ ನಿಮಗೆ. ಹಾಗೆ ಈ ಥರ ಓಪನ್ ಮಾಡಿ ತಿನ್ನೋದು ಬೆಲ್ಲದ್ದು ತುಂಬ ಸಖತ್ತಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಒಳ್ಳೆ ಫ್ಲೇವರ್ ಕೊಡುತ್ತೆ ಈ ಎಲೆಯಿಂದ. ಇವತ್ತಿನ ಬ್ರೇಕ್ಫಾಸ್ಟಿಗೆ ಇದೆ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಏನು ಮಾಡೋದು ಏನು ಮಾಡೋದು ಅಂತ ಥಿಂಕ್ ಮಾಡ್ತಾ ಇರಬೇಕಾಗತ್ತಲ್ಲ, ಸೊ ಹಾಗಾಗಿ ರಾತ್ರಿಯೇ ಮಾಡಿಟ್ಟದ್ದು. ಬ್ರೇಕ್ಫಾಸ್ಟ್ ಕೆಲಸ ಒಂದು ಕಂಪ್ಲೀಟ್ ಆಗ್ತಾ ಇದೆ. ಹಾಗೆ ನಂತರ ಎಲ್ಲರ ಬ್ರೇಕ್ಫಾಸ್ಟ್ ಆದ ನಂತರ ಡೆಕೋರೇಷನನ್ನು ಮಾಡೋದು. ಹಾಗೆ ನಂತರ ಅಡುಗೆ ತಯಾರಿ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಡೆಕೋರೇಷನ್ ಇಲ್ಲೇ ಮಾಡೋದು ಇವಾಗ. ಹಾಗೆ ಜಸ್ಟ್ ಸ್ಟಾರ್ಟ್ ಆಗಿದೆ ಮಾತ್ರ. ಈ ವ್ಲಾಗ್ ಮತ್ತೆ ಕಂಟಿನ್ಯೂ ಆಗುತ್ತೆ ಇಲ್ಲಿಂದ. ಹಾಗೆ ಅಲ್ಲಿ ತನಕ bye bye, take care guys.